ತಮಗೆಲ್ಲ ಗೊತ್ತಿರುವ ಹಾಗೆ ನಡೆದಾಡುವ ದೇವರು, ದಾಸೋಹಿಗಳು ಎಲ್ಲವನ್ನು ಕೂಡ ಈ ನಾಡಿನ ಜನ ಕಂಡಿರ್ತಕ್ಕಂಥದ್ದು. ಹಾಗಾಗಿ ಅವರ 112ನೇ ಹುಟ್ಟುಹಬ್ಬ ಇವತ್ತು ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಎಲ್ಲ ಭಕ್ತಾದಿಗಳು ಸೇರಿ ಮಾಡ್ತಾಯಿದ್ದಾರೆ. ನಿಜಕ್ಕೂ ಕೂಡ ಭಾಳ ಸಂತೋಷ ಪಡ್ತಾ ಇರ್ತಕ್ಕಂಥ ವಿಚಾರ. ಸಾಕಷ್ಟು ಜನ ಹುಟ್ಟುಹಬ್ಬ ಆಚರಣೆ ಮಾಡ್ಕೋತಾರೆ. ಅದರ ಒಳಗಡೆ ಇಂತಹ ಮಹಾಪುರುಷರು ಅವರು ಹುಟ್ಟುಹಬ್ಬ ಮಾಡ್ತಾಯಿದ್ದೀವಿ ಅಂತ ಅಂದರೆ ಅದು ನಮ್ಮ ನಾಡಿನ ಒಂದು ಹೆಮ್ಮೆ ಅಂತ ನಾನಾದರೂ ಹೇಳಲಿಕ್ಕೆ ಬಯಸ್ತೇನೆ.
ಅವ್ರಿಗೆ ಭಾರತ ರತ್ನ ಒಂದು ಸಿಗಬೇಕು ಅನ್ಸುತ್ತೆ.
ನಿಜಕ್ಕೂ ಕೂಡ ಅದೊಂದು ಕೊರತೆ ಇದೆ. ಭಾರತ ರತ್ನ ಪ್ರಶಸ್ತಿಯನ್ನು ರಾಷ್ಟ್ರ ಕೊಡಲೇಬೇಕಾಗಿದೆ. ನಮಗೂ ಕೂಡ ಇವತ್ತು ಕೂಡ ಆಶಾವಾದಿಗಳಾಗಿದ್ದೇವೆ. ಅವರಿಗೆ ಬರ್ತಕ್ಕಂಥ ದಿನದಲ್ಲಿ ನಿಜಕ್ಕೂ ಕೂಡ ಸ್ವಾಮೀಜಿಯವರಿಗೆ ಆ ಒಂದು ಭಾರತ ರತ್ನ ಪ್ರಶಸ್ತಿ ಬಂದಾಗ ನಿಜಕ್ಕೂ ಕೂಡ ಅವರ ಅಭಿಮಾನಿಗಳಿಗೆ, ಅವರು ಈ ಕ್ಷೇತ್ರಕ್ಕೆ, ಈ ನಾಡಿಗೆ ಕೊಟ್ಟಂಥ ಎಷ್ಟೋ ಒಂದು ಕಾರ್ಯಕ್ರಮಗಳಿಗೆ ಆ ಭಾರತ ರತ್ನ ಕೊಟ್ಟಾಗ ನಿಜಕ್ಕೂ ಕೂಡ ಅವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ, ಭಕ್ತಾದಿಗಳಿಗೆ ಭಾಳ ಸಂತೋಷ ಆಗ್ತೈತೆ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸೊ ಇದೇ ಸಂದರ್ಭದಲ್ಲಿ ಲೋಕಸಭೆ ಚುನಾವಣೆ ರಂಗೇರ್ತಿದೆ.
ಲೋಕಸಭಾ ಚುನಾವಣೆ 19ನೇ ಚುನಾವಣೆ ಏನಾಗುತ್ತೆ ಅಂತೇಳಿ ಆಲ್ರೆಡಿ ಮತದಾರರು ನಿರ್ಣಯ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಯಾವುದೇ ಕಾವೇರಿದ್ರೂ ಕೂಡ ಮತದಾರ ಪ್ರಭುಗಳು ನಿರ್ಣಯ ಕೊಡ್ತಾರೆ. ಅದು ಬರ್ತಕ್ಕಂಥ ದಿನದಲ್ಲಿ ಸಾಮಾನ್ಯ ಗೊತ್ತಾಗುತ್ತೆ.
ತುಮಕೂರು ಜಿಲ್ಲೆಗೆ ಮಾಜಿ ಪ್ರಧಾನಿಯವರೇ ಕಣಕ್ಕಿಳಿದಿದ್ದಾರೆ. JDS ಹಾಗೂ ಕಾಂಗ್ರೆಸ್ ಸೇರಿ ಒಟ್ಟಾಗಿ ಎದುರಿಸ್ತಾ ಇದ್ದಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ತಮಗೆ ಗೆಲುವು ಯಾವ ರೀತಿ ಫಲಿಸುತ್ತೆ ಸರ್?
ನೋಡಿ, 87 ವರ್ಷ ಮೊನ್ನೆ ದೇವೇಗೌಡರು ಮಾಜಿ ಪ್ರಧಾನಿಗಳು ಅಂತ ಹೇಳ್ತೀವಿ ನಾವು. ಅವ್ರ ನಿರ್ಣಯ ಭಾಳ ತಪ್ಪು ಮಾಡಿದ್ದಾರೆ. 87 ವರ್ಷ ಇಳಿ ವಯಸ್ಸಿನಲ್ಲಿ ಕ್ಷೇತ್ರ ಬದಲಾವಣೆ ಮಾಡುವಂಥದ್ದು ಅದು ದೊಡ್ಡ ತಪ್ಪು. ಅದರಲ್ಲೂ ಕೂಡ ಅವರ ಕೊಡುಗೆ ಈ ಜಿಲ್ಲೆಗೆ ಶೂನ್ಯ. ಯಾವ ರೀತಿ ಜನ ಅವ್ರನ್ನ ಅಪ್ಕೊಳ್ಳಿಕ್ಕೆ ಹೋಗ್ತಾರೆ?
ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ ಹತ್ತು ಹಲವಾರುಗಳಿದ್ದಾವೆ. ಅವರ ವಿರುದ್ಧವಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಜನ ಇದ್ದಾರೆ. ಅವರು ನಾನು ಎಲ್ಲವನ್ನೂ ಈ ರಾಷ್ಟ್ರಕ್ಕೆ ಕೊಟ್ಟಿದ್ದೀನಿ, ಎಲ್ಲವನ್ನೂ ಈ ರಾಜ್ಯಕ್ಕೆ ಕೊಟ್ಟಿದ್ದೀನಿ, ಎಲ್ಲವನ್ನೂ ಈ ಜಿಲ್ಲೆಗೆ ಕೊಟ್ಟಿದ್ದೀನಿ ಅಂತಕ್ಕಂಥದ್ದು ಅವ್ರದ್ದು ಭ್ರಮೆ. ಇವತ್ತು ಮತದಾರ ಪ್ರಭುಗಳು ನಿಜಕ್ಕೂ ಕೂಡ ಭಾರತೀಯ ಜನತಾ ಪಕ್ಷದ ಕಡೆ, ಅದರ ನರೇಂದ್ರ ಮೋದಿಯವರ ಈ ರಾಷ್ಟ್ರದ ಬಗ್ಗೆ, ಅವರಲ್ಲಿರ್ತಕ್ಕಂಥ ರಾಷ್ಟ್ರಾಭಿಮಾನದ ಬಗ್ಗೆ ಜನ ನಿರ್ಣಯ ಮಾಡಿದ್ದಾರೆ. ಇವತ್ತು GS ಬಸವರಾಜರವರಿಗೆ ಇವತ್ತು ರಾಷ್ಟ್ರೀಯ ಪಕ್ಷದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅವರು ನೀರಿಗಾಗಿ ಹೋರಾಟನೂ ಕೂಡ ಮಾಡಿದ್ದಾರೆ. ಅವರು ಕ್ಷೇತ್ರದವರು, ಅವರಿಗೆ ನಮಗೆ ಹತ್ರದಲ್ಲಿ ಸಿಗ್ತಕ್ಕಂಥವ್ರು. ಹಾಗಾಗಿ ಎಲ್ಲ ವರ್ಗನೂ ಕೂಡ ಇವತ್ತು ನರೇಂದ್ರ ಮೋದಿಯವರ ಮುಖೇನ ಬಸವರಾಜರನ್ನು ಗೆಲ್ಲಿಸಲಿಕ್ಕೆ ಇವತ್ತು ಕಂಕಣ ತೊಟ್ಟು ನಿಂತಿದ್ದಾರೆ. ಇವರೇನು ಕಾಂಗ್ರೆಸ್ಸು ಮತ್ತು JDS ಜೊತೆಯಾಗಿ ಏನೇ ಹೋರಾಟ ಮಾಡಿದ್ರೂ ಕೂಡ ಅದು ಅವರಿಗೆ ಫಲಿಸಲ್ಲ. ಶಕ್ತಿ ಅವರಿಗೆ ನಿಜಕ್ಕೂ ಕೂಡ ದಿನ ದಿನ ಕುಗ್ಗುತ್ತೆ. ಮತದಾರ ಪ್ರಭುಗಳ ನಿರ್ಣಯ ಮಾಡಿದ್ದಾರೆ ಆಲ್ರೆಡಿ. ಅವರಿಗೆ ದೇವೇಗೌಡರು, ನಾನಾದರೂ ಕೂಡ ಹೇಳೋದಾದರೆ ಇಲ್ಲಿ ಮಾನ್ಯ ಮುದ್ದಹನುಮೇಗೌಡರು ಇಲ್ಲಿ ಪ್ರೆಸೆಂಟ್ MP ಆಗಿದ್ದಂಥವ್ರು, ಅವರು ಒಕ್ಕಲಿಗ ಸಮಾಜದವರೇ ಇದ್ದರು. ಅವರನ್ನು ತಪ್ಪಿಸಿ 87 ವರ್ಷದ ಇಳಿ ವಯಸ್ಸಿನಲ್ಲಿರ್ತಕ್ಕಂಥ ದೇವೇಗೌಡರಲ್ಲಿ ಬರ್ತಾರೆ ಅಂತಂದರೆ ಅದು ಯಾವ ಲೆಕ್ಕಾಚಾರ ಹಾಕೊಂಬಂದಿರೋ ಗೊತ್ತಿಲ್ಲ. ಅವರು ಕೂಡ ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ, ಅದಾಗೇನು ಎರಡು ಮಾತಿಲ್ಲ.
ನಮ್ಮ ಮೂಲಕ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಾನು ಮತದಾರರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಾನೊಬ್ಬ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದಲ್ಲಿ OBC Morcha ಅಧ್ಯಕ್ಷನಾಗಿ ನಾನಿವತ್ತು ದೇವೇಗೌಡರು ನೇರವಾಗಿ ಕೇಳ್ತೇನೆ. ಅವರು ಚಾಮುಂಡಿ ಕ್ಷೇತ್ರದಲ್ಲಿ ನಮ್ಮ ಅಹಿಂದ ನಾಯಕರಾದಂಥ ಸಿದ್ದರಾಮಯ್ಯನವರಿಗೆ ಆ ಕೊಟ್ಟಿರ್ತಕ್ಕಂಥ ಆಘಾತ, ಈ ಜಿಲ್ಲೆಯಲ್ಲಿ ಜಿಲ್ಲಾ ಅಹಿಂದ ನಾಯಕರು ಇನ್ನೊಬ್ಬರಿದ್ದರು, ಅವರು ನಮ್ಮ ಮಾನ್ಯ ರಾಜಣ್ಣವರು. ಅವರ ಅಭಿವೃದ್ಧಿ, ಅವರ ಒಂದು ಕಾಳಜಿ ಏನಿತ್ತು ಅಹಿಂದ ವರ್ಗದ ಬಗ್ಗೆ, ಅದನ್ನು ಎಲ್ಲನೂ ಮೀರಿ ಏನಾದರೂ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಿತ್ತು ಅಂತಂದರೆ ಮಧುಗಿರಿ ಕ್ಷೇತ್ರ. ಅಲ್ಲಿ ಇವರು ಯಾವುದೋ ಒಂದು ವರ್ಗ ಇಟ್ಕೊಂಡು ಅವರನ್ನು ಬಲಿಪಶು ಮಾಡಿರ್ತಕ್ಕಂಥದ್ದಾಗಿರ್ಬೋದು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾನ್ಯ ದಿವಂಗತ ಎ ಕೃಷ್ಣಪ್ಪನವ್ರನ್ನ ಇಲ್ಲಿ ಕರೆತಂದು, ನಮಗೆ 4 ಜನ ಶಾಸಕರಿದ್ದಾರೆ ಕೃಷ್ಣಪ್ಪನವರೇ, ನಾವು ಗೆಲ್ಸ್ಕೊಡ್ತೀವಿ ಅಂತೇಳಿ ಅವ್ರಿಗೆ ಈ ಕ್ಷೇತ್ರಕ್ಕೆ ಕರ್ಕೊಂಬಂದರು. ಅವತ್ತು ಅವರು ಅದೆಷ್ಟೋ ಹಣ, ಅದು ಹೇಳಲಿಕ್ಕೆ ಅಸದಳಾಗುತ್ತೆ, ಎಲ್ಲವನ್ನು ಖರ್ಚು ಮಾಡಿಸಿ ಆ 4 ಜನ ಶಾಸಕರು ಅವ್ರಿಗೆ ಏನು ಕೊಡುಗೆ ಕೊಟ್ಟರು ಅಂತಕ್ಕಂಥದ್ದು ಈ ಸಮಾಜ ಗೊತ್ತಿದೆ. ಅವರನ್ನು 4 ಜನ ಶಾಸಕರು ಇದ್ದಾಗ್ಯೂ ಕೂಡ ಒಕ್ಕಲಿಗ ಕಮ್ಯುನಿಟಿ ಈ ಕ್ಷೇತ್ರದಲ್ಲಿ ಅತ್ಯಂತ ಬಲಿಷ್ಠವಾಗಿದ್ದರೂ ಕೂಡ ಅವರನ್ನು ಸೋಲಿಸಿದ್ದು, 3ನೇ ಪ್ಲೇಸಿಗೆ ತಳ್ಳಿದ್ದು, ಅವರಿಗೆ ಸೋಲಿಸಿದ್ದು ಒಂದೇ ಅಲ್ಲ, ಅವರ ಸಾಯಲಿಕ್ಕೂ ಕೂಡ ಇವರು ಕಾರಣಕರ್ತರಾಗಿದ್ದಾರೆ. ಅದು ಸಾಮಾನ್ಯ ಮತದಾರರ ಮೇಲೆ ಇದೆ, ಅದು ಒಂದು ಕಾರಣ ಆಗುತ್ತೆ. ಇವತ್ತು ನಾವು ಹೈಂದಗಳಿಗೆ ನಾವು ಸಾಕಷ್ಟು ಕೊಡುಗೆ ಕೊಟ್ಟಿದ್ದೀವಿ ಅಂತೇಳಿ ಕಾಂಗ್ರೆಸ್ನವರು ಹೇಳ್ತಾರೆ, JDSನವರು ಹೇಳ್ತಾರೆ. ನಾನಾದರೂ ಕೂಡ ಕಳೆದ ಚುನಾವಣೆಯಲ್ಲಿ ಇಲ್ಲಿ ಸ್ಪರ್ಧೆ ಮಾಡಿದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅವರು ನೇರವಾಗಿ ಹೋರಾಟ ಮಾಡಲಿಕ್ಕೆ ಶಕ್ತಿ ಇರ್ದಾರ. ಈಗಲಾದರೂ ಕೂಡ ಅವರು ಕಾಂಗ್ರೆಸ್ನವರು JDSನವರು ಒಂದಾಗಿದ್ದಾರೆ, ಒಪ್ಕೊಳ್ಳೋಣ. ಕಳೆದ ವಿಧಾನಸಭೆಯಲ್ಲಿ ಇವರು ಏನಾಗಿದ್ರು? ಕಳೆದ ಇನ್ನು 3 ದಿನ ಚುನಾವಣೆ ಐತೆ ಅಂದಾಗ ಕೇವಲ ಜಾತಿಯ ಆಧಾರದ ಮೇಲೆ ಇದೇ ದೇವೇಗೌಡರು ಆ ಕಾಂಗ್ರೆಸ್ ಕ್ಯಾಂಡಿಡೇಟ್ನೇ ಎಸ್ಕೇಪ್ ಮಾಡಿ ಇವತ್ತು ಈ ಕ್ಷೇತ್ರದಲ್ಲಿ ಆ ಒಂದು ಸಮಾಜವನ್ನು ಗೆಲ್ಲಿಸಲಿಕ್ಕೆ ಬಹಳ ಮುಖ್ಯ ಪಾತ್ರ ವಹಿಸಿದ್ದಾರೆ. ಆ ಕ್ಯಾಂಡಿಡೇಟ್ ಗೆಲ್ಲಿಸಲಿಕ್ಕೆ ಬಹಳ ಮುಖ್ಯ ಪಾತ್ರ ವಹಿಸಿದ್ದಾರೆ. ಅದನ್ನು ಕೂಡ ಸಾಮಾನ್ಯ ಕ್ಷೇತ್ರದ ಮತದಾರರಿಗೆ ಗೊತ್ತಿದೆ, ಜಿಲ್ಲೆಯ ಮತದಾರರು ಕೂಡ ಗೊತ್ತಿದೆ. ದೇವೇಗೌಡರು ಏನೆಲ್ಲ ಹೈಂದುಗಳಿಗೆ ರಾಜಕಾರಣದಲ್ಲಿ ಏನೆಲ್ಲ ಮಾಡಿದ್ದಾರೆ, ಜೊತೆಗೆ ಈ ಕ್ಷೇತ್ರಕ್ಕೆ ಅವರ ಕೊಡುಗೆ ಶೂನ್ಯ ಇದೆ. ನೀರಾವರಿನಲ್ಲಿ ಅವರು ಒಂದೊಮ್ಮೆ ಹೇಳಿದ್ರು, ಅವರು ರಕ್ತ ಬೇಕಾದ್ರೂ ಕೊಡ್ತೀನಿ, ನೀರು ಕೊಡ್ಲಿಕ್ಕಿಲ್ಲ ನಾನು ತುಮಕೂರು ಜಿಲ್ಲೆಗೆ ಅಂತಂದು. ಅಂತಹ ಒಂದು 87 ವರ್ಷದ ಇಳಿಯ ವಯಸ್ಸಿನ ಮಾನ್ಯ ದೇವೇಗೌಡರು ಇವತ್ತು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಅಂತ ಅಂದರೆ ಈ ಕ್ಷೇತ್ರದ ಮತದಾರ ಯಾವ ರೀತಿ ಅವ್ರಿಗೆ ಸ್ಪಂದನೆ ಮಾಡ್ತಾನೆ ಅಂತಕ್ಕಂಥದ್ದು ಸಾಮಾನ್ಯ ಬರ್ತಕ್ಕಂಥ ದಿನದಲ್ಲಿ ಗೊತ್ತಾಗುತ್ತೆ. ಅವರಿಗೆ ನಿಜಕ್ಕೂ ಕೂಡ ನಮ್ಮ ದಿವಂಗತ ಎ ಕೃಷ್ಣಪ್ಪನವರು ಏನು ಆಘಾತಪಟ್ಟು ಇವರಿಗೋಸ್ಕರವಾಗಿ ಆ ಒಂದು ಒಮ್ಮೆ ಸಮೀಕ್ಷೆ ಬಂದಾಗ ಇಲ್ಲಿ 4 ಜನ ಶಾಸಕರು ವಿರುದ್ಧವಾಗಿ ಮಾಡಿದ್ದು ಅವರು ತಿಳಿದಾಗ ಅವರು ನಿಜಕ್ಕೂ ಕೂಡ ಆಘಾತ ಆಗಿ ಅವರು ಮರಣ ಹೊಂದಿದ್ರು. ಆ ಒಂದು ಪಾಪ ಇವ್ರಿಗೆ ಕಾಡ್ದಲ್ಲೇ ಬಿಡಲ್ಲ, ನಿಜಕ್ಕೂ ಕಾಡುತ್ತೆ. ಬರ್ತಕ್ಕಂಥ ಚುನಾವಣೆಯೇ ಹತ್ರದಲ್ಲೇ ಕಾಡುತ್ತೆ ಅಂತ ನಾನು ಅದು ಕೂಡ ನೇರವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.